ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಪ್ರೈಮ್ ನ್ಯೂಸ್. ನಾನು ಹೇಮಕುಮಾರ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್. ಕೊರೋನಾ ನಿಯಂತ್ರಣಕ್ಕೆ ಟಫ್ ರೂಲ್ಸ್ ಇಲ್ಲ. ಹೊಸ ವರ್ಷಾಚರಣೆಗೆ ಯಾವುದೇ ನಿರ್ಬಂಧವಿಲ್ಲ. ಕೋವಿಡ್ ಮಾರ್ಗಸೂಚಿ ಪಾಲಿಸಲು ಸಲಹೆ. ಹೊಸ ವರ್ಷಾಚರಣೆಗೆ ಬಿಬಿಎಂಪಿ ರೂಲ್ಸ್ ರಿಲೀಸ್. ಆಚರಣೆ ಸ್ಥಳಗಳಲ್ಲಿ ಆರೋಗ್ಯ ಕೇಂದ್ರ, ಆಂಬ್ಯುಲೆನ್ಸ್ಗಳು ಇರಬೇಕು. ಎಂಜಿ ರಸ್ತೆ, ಬ್ರಿಗೇಡ್ ರೆಸಿಡೆನ್ಸ್ ರಸ್ತೆ ಬ್ಯಾರಿಕೇಡ್ ವ್ಯವಸ್ಥೆ. ಯುವ ನಿಧಿ ನೋಂದಣಿ ಪ್ರಕ್ರಿಯೆಗೆ ಅಧಿಕೃತ ಚಾಲನೆ. ಲೋಕಸಮರ ವಿರುದ್ಧ ಕಾಂಗ್ರೆಸ್ ಯುವ ನಿಧಿ ಅಸ್ತ್ರ. ಜನವರಿ ಹನ್ನೆರಡರಂದು ಶಿವಮೊಗ್ಗದಲ್ಲಿ ಯುವ ಸಮಾವೇಶ. ಮೂಲಭೂತ ಸೌಲಭ್ಯಗಳಿಲ್ಲದೆ ಮಕ್ಕಳ ಪರದಾಟ. Zee Kannada News ವರದಿ ಬೆನ್ನಲ್ಲೇ ಬಗೆಹರಿದ ಶಾಲೆಯ ಸಮಸ್ಯೆ. ಶಾಲಾ ವಿದ್ಯಾರ್ಥಿಗಳಿಗೆ ಬಂತು ಡೆಸ್ಕ್, ಕಾಟ್, ಬೆಡ್. ದೆಹಲಿಯ ಇಸ್ರೇಲ್ ರಾಯಭಾರಿ ಕಚೇರಿ ಬಳಿ ಬಾಂಬ್ ಸ್ಫೋಟ. ಕಚೇರಿ ಬಳಿ ಪೊಲೀಸರಿಂದ ಸಂಪೂರ್ಣ ಸರ್ಚ್ ಆಪರೇಷನ್. ಸಂಜೆ ಐದು ನಲವತ್ತೈದರ ಸುಮಾರಿಗೆ ಬಾಂಬ್ ಸ್ಫೋಟದ ಕರೆ.